ನಮಸ್ತೆ ಗೆಳೆಯರೆ, ಇವತ್ತು ಮತ್ತೊಂದು ಕಥೆ. ಇದು ಏನು ಅಂತಂದ್ರೆ ಭಗವಂತ ನೀಡಿದ ಮಾವಿನ ಹಣ್ಣು ಅಂತ ಇದರ ಹೆಸರು. ಬರೆದ ಒಬ್ಬ ಮಹನೀಯರಿಗೆ ನನ್ನ ಧನ್ಯವಾದಗಳು. ಬಹಳ ಹಿಂದಿನ ಕಥೆ, ನಾನು ಓದಿ ಬಹಳ ಕಾಲ ಆಗಿತ್ತು, ಈಗ ನೆನಪಾಯಿತು, ಈಗ ಹೇಳ್ತಾ ಇದ್ದೇನೆ ನೋಡಿ. ಒಮ್ಮೆ ಕೈಲಾಸದಲ್ಲಿರುವ ನಮ್ಮ ಪರಮೇಶ್ವರನಿಗೆ ತಾನು ಖುದ್ದಾಗಿ ಮಾವಿನ ಹಣ್ಣನ್ನು ತನ್ನ ಭಕ್ತರಿಗೆ ಕೊಡಬೇಕು ಅಂತ ಹೇಳಿ ಅವನಿಗೆ ಒಂದು ಯೋಚನೆ ಬರ್ತದೆ. ಅದರಂತೆ ಅವನೇನ್ ಮಾಡ್ತಾನೆ, ಭಗವಾನ್ ಪರಮೇಶ್ವರ ಉದ್ಘೋಷಣೆಯನ್ನು ಮಾಡ್ತಾನೆ, ನಾನು ನನ್ನ ಭಕ್ತರಿಗೆ ಮಾವಿನ ಹಣ್ಣನ್ನು ಕೊಡ್ತೇನೆ ಅಂತ ಹೇಳಿಬಿಟ್ಟು. ಇದು ಅವನ ಭಕ್ತರಿಗೆಲ್ಲ ಅತ್ಯಂತ ಸಂತೋಷವನ್ನು ಕೊಡ್ತದೆ. ಅವರೆಲ್ಲ ಯಾವತ್ತೂ ಭಗವಾನ್ ಪರಮೇಶ್ವರ ನಮಗೆ ಮಾವಿನ ಹಣ್ಣನ್ನು ಕೊಡ್ತಾನೆ, ಇದು ಸಾಕ್ಷಾತ್ ಭಗವಂತನಿಂದನೇ ಹಣ್ಣನ್ನು ಪಡೆಯುವುದು ಅಂತಂದ್ರೆ ಏನು, ಅದು ಬಹಳ ದೊಡ್ಡ ಒಂದು ಅದೃಷ್ಟ ಅಂತೆಲ್ಲ ಬಹಳ ಸಂತೋಷದಿಂದ ಸಂಭ್ರಮದಿಂದ ಎದುರು ನೋಡ್ತಾ ಇರ್ತಾರೆ. ಇದೇ ಸಂದರ್ಭದಲ್ಲಿ ಒಬ್ಬ ಪುಟ್ಟ ಬಾಲಕ, ಅವನು ಕೂಡ ಅಷ್ಟೇ, ಇವತ್ತಿನವರೆಗೆ ಅವನು ಭಗವಾನ್ ಪರಶಿವನನ್ನು ನೋಡಲಿಲ್ಲ, ಹೇಗಿದ್ದಾನೆ ಅಂತ ನೋಡಬೇಕು ಅನ್ನುವಂಥ ಒಂದು ಆಶೆಯೂ ಉಂಟು. ಅದರ ಜೊತೆಗೆ ಅವನೇ ಕಲ್ಪಿಸ್ಕೊಳ್ತಾನೆ, ಭಗವಾನ್ ಪರಮೇಶ್ವರ ತನಗೆ ಒಳ್ಳೆಯ ಒಂದು ಪರಿಪಕ್ವವಾದಂತಹ ಮಾವಿನ ಹಣ್ಣನ್ನು ತನಗೆ ಕೊಡ್ತಾ ಇರುವ ಹಾಗೆ, ತಾನದನ್ನು ಪಡ್ಕೊಂಡು ಅವನಿಗೆ ನಮಸ್ಕಾರವನ್ನು ಮಾಡುವ ಹಾಗೆ ಕಲ್ಪನೆಯನ್ನು ಮಾಡಿಕೊಳ್ತಾ ಸಂಭ್ರಮದಿಂದ ಕಾಲವನ್ನು ಎದುರು ನೋಡ್ತಾ ಇರ್ತಾನೆ. ಭಗವಂತನ ನಿರ್ಣಯದಂತೆ ಆ ದಿನ ಬರ್ತದೆ. ಊರಿನ ಬಹಳ ದೊಡ್ಡ ಶಿವ ದೇವಸ್ಥಾನದಲ್ಲಿ ಭಕ್ತ ಜನ ಎಲ್ಲ ಸೇರ್ಕೊಳ್ತಾರೆ. ಭಗವಾನ್ ಪರಮೇಶ್ವರ ಸಾಕ್ಷಾತ್ ಖುದ್ದಾಗಿ ಅವನೇ ಒಂದೊಂದೇ ಮಾವಿನ ಹಣ್ಣನ್ನು ಬುಟ್ಟಿಯಿಂದ ತೆಗೆದು ತನ್ನ ಶಿಷ್ಯ ತನ್ನ ಭಕ್ತರಿಗೆ ಕೊಡ್ತಾ ಬರ್ತಾ ಇದ್ದಾರೆ. ಸರದಿಯ ಸಾಲು ಬಹಳಷ್ಟು ಉದ್ದ ಇದೆ. ಆದರೆ ಈ ಪುಟ್ಟ ಬಾಲಕ ಬಹಳ ತಾಳ್ಮೆಯಿಂದ ನಿಂತು ತನ್ನ ಸರದಿಗೆ ಕಾದು ತನ್ನ ಸರದಿ ಬಂದಾಗ ಭಗವಾನ್ ಪರಮೇಶ್ವರನನ್ನು ಕಣ್ತುಂಬ ನೋಡಿ ಅತ್ಯಂತ ಆನಂದ ತುಂದಿಲನಾಗಿ ಆ ಮಾವಿನ ಹಣ್ಣನ್ನು ಪಡ್ಕೊಂಡು ಅವನಿಗೆ ಒಂದು ಕೃತಜ್ಞತೆಯಿಂದ ಕರಜೋಡಿಸಿ ನಮಸ್ಕಾರವನ್ನು ಮಾಡಿ ಆ ಮಾವಿನ ಹಣ್ಣನ್ನು ತೆಗೆದುಕೊಂಡು ಇನ್ನೇನು ಮನೆಗೆ ಹೋಗಬೇಕು ಅನ್ನುವಷ್ಟರಲ್ಲಿ ಅವನು ಕಾಲು ಎಡವಿ ಬಿದ್ದು ಆ ಮಾವಿನ ಹಣ್ಣು ಒಂದು ಕೆಸರಿನ ಕೊಳಚೆಗೆ ಬಿದ್ದು ಅದು ಕೆಟ್ಟು ಹೋಗ್ತದೆ. ಈ ಹುಡುಗನಿಗೆ ಬಹಳ ದುಃಖ ಆಗ್ತದೆ. ಅಯ್ಯೋ ದೇವರೇ, ಸಾಕ್ಷಾತ್ ಪರಮೇಶ್ವರನಿಂದನೇ ಪಡೆದಂತಹ ಈ ಒಂದು ಫಲ ನನ್ನ ಕೈಯಿಂದ ಜಾರಿ ಈ ತರ ಹಾಳಾಗಿ ಹೋಯ್ತಲ್ಲ, ಇನ್ನು ಮತ್ತೆ ತಗೊಳ್ಬೇಕಲ್ಲ ಅಂತ ಹೇಳಿ ಬಂದ್ರೆ ಅಲ್ಲಿ ಮೊದಲಿಗಿಂತ ದುಪ್ಪಟ್ಟು ಸರತಿಯ ಸಾಲಿದೆ. ಆದ್ರೆ ಏನ್ ಮಾಡುವುದು, ಇವನು ತಾಳ್ಮೆ ಕಳ್ಕೊಳ್ಳೋದಿಲ್ಲ, ಮತ್ತೆ ಪುನಃ ಸರತಿಯ ಸಾಲಿನಲ್ಲಿ ನಿಲ್ತಾನೆ. ಸಾಲು ಒಬ್ಬೊಬ್ಬರಿಗೆ ಕೊಡ್ತಾ ಇದ್ದಾನೆ ಪರಮೇಶ್ವರ. ಈ ಬುಟ್ಟಿ ಖಾಲಿ ಆಗ್ತಾ ಇದೆ ಏನೋ ಅಂತ ಈ ಬಾಲಕನಿಗೆ ಗೊತ್ತಾಗ್ತದೆ, ಆ ಬಾಲಕನಿಗೆ ಅನಿಸ್ಲಿಕ್ಕೆ ಶುರು ಆಗ್ತದೆ. ಆದ್ರೆ ಅವನಿಗೆ ಎಲ್ಲಿ ಗೊತ್ತು, ಇದು ಭಗವಾನ್ ಪರಮೇಶ್ವರನ ಈ ಒಂದು ಬುಟ್ಟಿ ಏನಿದೆ ಅದು ಅಕ್ಷಯ ಬುಟ್ಟಿ, ಅದರಿಂದ ಹಣ್ಣುಗಳು ಖಾಲಿ ಆಗುವುದು ಅಂತ ಇಲ್ಲ ಅಲ್ವಾ.
ಈ ಹುಡುಗನಿಗೆ ಅದು ಗೊತ್ತಿಲ್ಲ. ಮತ್ತು ಕಷ್ಟದಿಂದ ಅವನು ಆ ಸರತಿಯ ಸಾಲಿನಲ್ಲಿ ನಿಂತು ತನ್ನ ಸರದಿಗಾಗಿ ಕಾಯ್ದು ತನ್ನ ಸರದಿ ಬಂದಾಗ ಮತ್ತೆ ಪುನಃ ಭಗವಾನ್ ಪರಮೇಶ್ವರನನ್ನು ನೋಡ್ತಾನೆ. ಅವನು ಒಳ್ಳೆಯ ಒಂದು ಪರಿಪಕ್ವವಾದಂತಹ ಒಳ್ಳೆಯ ಬಣ್ಣ ಇರುವಂತಹ ಮಾವಿನ ಹಣ್ಣನ್ನು ಅವನ ಕೈಗೆ ಕೊಡ್ತಾನೆ. ಈ ಬಾಲಕ ಅದನ್ನು ಪಡೆದುಕೊಂಡು ಬಹಳ ಸಂತೋಷ ಪಡ್ತಾನೆ. ಅವನಿಗೆ ಎರಡನೇ ಸಾರಿ ತನಗೆ ಸಿಗ್ತದೆ ಅನ್ನುವಂಥ ಒಂದು ಕಲ್ಪನೆಯೇ ಇರಲಿಲ್ಲ. ಎರಡನೇ ಬಾರಿಯೂ ಸಿಕ್ಕಿತಲ್ಲ ಅಂತ ಹೇಳಿ ಅವನಿಗೆ ಬಹಳ ಸಂತೋಷ. ಈ ಸಂತೋಷದಿಂದ ಅವನು ಭಗವಾನನ್ನ ನೋಡ್ತಾ ಇರ್ಬೇಕಾದ್ರೆ ಭಗವಾನ್ ಪರಶಿವ ಹೇಳ್ತಾನೆ, ಈ ಮೊದಲು ಕೊಟ್ಟಂತಹ ಹಣ್ಣು ಏನಿತ್ತು ಅದು ಅಷ್ಟೊಂದು ಯೋಗ್ಯವಾಗಿರ್ಲಿಲ್ಲ, ನಿನಗೆ ಉತ್ಕೃಷ್ಟವಾದುದನ್ನು ಕೊಡಬೇಕು ಅಂತ ಹೇಳಿ ನಾನೇ ಸಂಕಲ್ಪದಿಂದ ನಿನ್ನ ಕಾಲು ಎಡವಿ ಬಿದ್ದು ಆ ಕೊಳಚೆಗೆ ಸೇರುವ ಹಾಗೆ ಮಾಡಿದ್ದು, ಅತ್ಯಂತ ಉತ್ಕೃಷ್ಟವಾದ್ದನ್ನು ಕೊಡಬೇಕು ಅಂತ ಹೇಳಿ ನಾನು ಬಹಳ ಯೋಚನೆಯಿಂದ ಆ ಮಾವಿನ ಗಿಡದಲ್ಲಿ ಆ ಮಾವಿನ ಮರ ಮಾವಿನ ಕಾಯಿ ಆಗಿ ಹಣ್ಣಾಗಿ ಬಲಿತು ಹಣ್ಣಾದ ಮೇಲೆ ಅದನ್ನು ನಾನು ತೆಗೆದು ಇಲ್ಲಿ ಇಟ್ಟಿದ್ದೇನೆ, ನಿನಗೋಸ್ಕರ ಅದನ್ನು ಇಟ್ಟದ್ದು. ಎಲ್ಲಿ ನೀನು ತಾಳ್ಮೆ ಕಳ್ಕೊಂಡು ಬರುವುದಿಲ್ವೋ ಅಂತಿದ್ದೆ, ನೀನು ಬಂದೆ, ಆ ನಿನಗೆ ಒಳ್ಳೆಯದಾಗಲಿ ಅಂತ ಹೇಳಿ ಹರಸಿ ಕಳಿಸಿಕೊಡ್ತಾರೆ. ಇದು ಕಥೆ. ಈ ಕಥೆಯಲ್ಲಿ ನಮಗೆ ಸಿಗುವಂತಹ ಒಂದು ತಾತ್ಪರ್ಯ ಏನು ಅಂತಂದ್ರೆ, ಭಗವಂತ ಯಾವುದನ್ನೇ ನಮಗೆ ಕೊಡ್ಲಿ ಅದನ್ನು ಉತ್ತಮವಾದ್ದನ್ನೇ ಕೊಟ್ಟಿದ್ದಾನೆ ಅಂತ ನಾವು ತಿಳ್ಕೊಳ್ಬೇಕು. ಒಂದು ವೇಳೆ ನಮ್ಮಿಂದ ಯಾವುದಾದ್ರೂ ಕೈತಪ್ಪಿ ಹೋಯಿತು ಅಂತಂದ್ರೆ ಅದಕ್ಕೆ ನೇರ ಹೊಣೆ ಕೆಲವೊಮ್ಮೆ ನಮ್ಮ ಅಜಾಗರೂಕತೆಯೋ ನಮ್ಮ ದುರಹಂಕಾರವೋ ಏನೋ ಆಗಿದ್ರೂ ಕೂಡ ಹೆಚ್ಚಿನ ಸಂದರ್ಭಗಳಲ್ಲಿ ಯಾವುದೇ ತಪ್ಪು ಇಲ್ಲದೆಯೂ ನಾವು ಕಳ್ಕೊಳ್ಳುವಂತಹ ಪರಿಸ್ಥಿತಿ ಬಂದಾಗ ಅದು ನಮಗೆ ತಕ್ಕುದಾದದ್ದಲ್ಲ, ಅದಕ್ಕಿಂತ ಉತ್ಕೃಷ್ಟವಾದದ್ದು ನಮಗೆ ಕೊಡ್ಲಿಕ್ಕೋಸ್ಕರವೇ ಭಗವಂತ ಈ ತರ ಮಾಡಿದ್ದಾನೆ ಅಂತ ಹೇಳಿ ತಿಳ್ಕೊಳ್ಳೋದ್ರಿಂದ ನಮ್ಮ ಮನಸ್ಸಿನ ಆರೋಗ್ಯವನ್ನ, ನಮ್ಮ ಒಂದು ಮನಸ್ಸಿನ ನೆಮ್ಮದಿಯನ್ನ ಕಾಯ್ದುಕೊಳ್ಳಿಕ್ಕೆ ಬರ್ತದೆ. ಇದು ಈ ಒಂದು ಕಥೆಯ ಒಂದು ಮುಖ್ಯ ತಾತ್ಪರ್ಯ. ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಕೂಡ ಅದೇ ಮಾತನ್ನು ಹೇಳಿದ್ದಾರೆ. ಹೇಗೆ ಅಂತಂದ್ರೆ, ಇರುವ ಭಾಗ್ಯವ ನೆನೆದು ಇರದುದರೆಡೆಗೆ ಗಮನ ಕೊಡಬೇಡ ಅಂತ ಹೇಳಿ. ಇದು ಇವತ್ತಿನ ಕಥೆ. ನಾನು ಕಟೀಲು ಸಿತ್ಲ ರಂಗನಾಥರಾವ್. ವಂದನೆಗಳು ಗೆಳೆಯರೆ.